ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಬಗ್ಗೆ ನಾನು ತುಂಬ ವಿಷಯ ತಿಳ್ಕೊಂಡಿದ್ದೀನಿ, ಅವರ ಪವಾಡಗಳ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ, ನೂರಾರು ಬಾರಿ ಅವರ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಆದರೆ ನನ್ನ ಜೀವನದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ. ಹೀಗೆ ಹೇಳೋರು ಇವತ್ತಿನ ದಿವಸ ಸಾವಿರಾರು ಮಂದಿ ಇದ್ದಾರೆ. ಯಾಕೆ ಹೀಗೆ ಆಗ್ತಾ ಇದೆ? ಇಲ್ಲಿ ಆಗ್ತಾ ಇರುವಂತಹ ಸಮಸ್ಯೆ ಹೀಗಿದೆ. ಅವರು ಗುರುರಾಯರ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ ಹಾಗೂ ಗುರುರಾಯರ ಬಳಿ ಹೋಗಿ ಬರ್ತಾರೆ, ಆದರೆ ಇದರಿಂದ ಯಾವುದೇ ಅಭಿವೃದ್ಧಿ ಖಂಡಿತ ಆಗೋದಿಲ್ಲ. ಕಾರಣ ಏನು ಅಂತಂದರೆ, ಅವರು ಯಾವುದನ್ನು ಕೂಡ ಅನುಭವಿಸಿರೋದಿಲ್ಲ. ಅದನ್ನು ಪ್ರಾಯೋಗಿಕವಾಗಿ ಅಂತಃಸಾಕ್ಷಿಗೆ ತೆಗೆದುಕೊಂಡು ಬಂದು ಗುರುರಾಯರನ್ನು ಕಂಡಿರೋದಿಲ್ಲ ಅವರು. ಆದ್ದರಿಂದ ಈ ಕಾರಣದಿಂದ ಅವರ ಜೀವನದಲ್ಲಿ ಬಹಳ ಹಿನ್ನಡೆಗಳು ಉಂಟಾಗಿರುತ್ತವೆ. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಿ, ಅನುಭವ ಇಲ್ಲದ ಜ್ಞಾನ ನಮ್ಮ ಅಭಿವೃದ್ಧಿಗೆ ಸರ್ವಥಾ ಕಾರಣ ಆಗೋದಿಲ್ಲ. ನೀವು ಗುರುರಾಯರ ಬಗ್ಗೆ ತಿಳಿದುಕೊಳ್ಳುವುದು ಎಷ್ಟು ಮುಖ್ಯವೋ ಅದಕ್ಕಿಂತ 100 ಪಟ್ಟು ಮುಖ್ಯ ಗುರುರಾಯರನ್ನು ಅನುಭವಕ್ಕೆ ತಂದುಕೊಂಡು ಅವರನ್ನು ಕಾಣುವುದು. ಅದಕ್ಕೋಸ್ಕರ ನಾವು ಮಹಾಪ್ರಯತ್ನವನ್ನು ಮಾಡಬೇಕು. ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಈಜುವುದರ ಬಗ್ಗೆ ದಿನಗಟ್ಟಲೆ ಹೇಳುವಷ್ಟು ವಿಷಯವನ್ನು ಸಂಗ್ರಹ ಮಾಡೋದ್ರಿಂದ ಏನಾದರೂ ಉಪಯೋಗ ಇದೆಯಾ? ನಾವು ಸ್ವತಃ ಈಜುವುದನ್ನು ಮೊದಲು ಕಲಿತುಕೊಳ್ಬೇಕು, ಅದರಲ್ಲಿ ಪ್ರಾವೀಣ್ಯವನ್ನು ಗಳಿಸಬೇಕು. ಅದಾದ ಮೇಲೆ ನಾವು ಮತ್ತೊಬ್ಬರಿಗೆ ಈಜುವುದರ ಬಗ್ಗೆ ವಿಷಯಗಳನ್ನು ಹೇಳ್ತಾ ಹೋಗಬೇಕು. ಆದರೆ ಸ್ವತಃ ನಾವೇ ಈಜನ್ನು ಕಲಿಯದೆ ಈಜು ಬಾರದವನು ಈಜುವುದರ ಬಗ್ಗೆ ಗಂಟೆಗಟ್ಟಲೆ ಪ್ರವಚನ ಮಾಡಿದರೆ ಅದು ಹೇಗೆ ಹಾಸ್ಯಾಸ್ಪದವಾಗುತ್ತೋ ಅದರಂತೆ ಗುರುರಾಯರ ದಿವ್ಯ ಶಕ್ತಿಯನ್ನು ಸ್ವತಃ ಅನುಭವಕ್ಕೆ ತಂದುಕೊಳ್ಳದೆ ನಾನು ಅವರ ಬಗ್ಗೆ ಬೇಕಾದಷ್ಟು ತಿಳ್ಕೊಂಡ್ಬಿಟ್ಟಿದ್ದೀನಿ ಅಂತೆಲ್ಲ ಮಾತಾಡ್ತಾ ಕೂತ್ಕೊಳ್ಳೋದು ಕೂಡ ಅಷ್ಟೇ ಹಾಸ್ಯಾಸ್ಪದ. ಮತ್ತು ನಾವು ಗುರುರಾಯರ ಭಕ್ತರು ಅಂತ ಮತ್ತೊಬ್ಬರಿಗೆ ನಾವು ಹೇಳ್ಕೊಳ್ಳುವಾಗ ಅಥವಾ ಮತ್ತೊಬ್ಬರಿಗೆ ಗುರುರಾಯರ ಬಗ್ಗೆ ನಾವು ಹೇಳಬೇಕಾದ್ರೆ ಮೊಟ್ಟ ಮೊದಲು ನಮ್ಮಲ್ಲಿ ಅದರ ಅನುಭವಗಳು ಇರಬೇಕು. ಇದು ಕೇವಲ ನಾನು ಗುರುರಾಯರ ವಿಷಯದಲ್ಲಿ ಮಾತ್ರ ಹೇಳ್ತಾ ಇದ್ದೀನಿ ಅಂತ ಅಲ್ಲ, ಪ್ರತಿಯೊಂದು ವಿಷಯದಲ್ಲಿಯೂ ನಾವು ಪಡೆದುಕೊಳ್ಳುವ ಜ್ಞಾನ ಅನುಭವಾರೂಢ ಆಗಬೇಕು, ಇಲ್ಲದಿದ್ದರೆ ಅದು ವ್ಯರ್ಥ. ಸಂಸ್ಕೃತದಲ್ಲಿ ಒಂದು ಒಳ್ಳೆಯ ಸುಭಾಷಿತ ಇದೆ. ಪರೋಪದೇಶೇ ಪಾಂಡಿತ್ಯಂ ಜನಾಃ ಸರ್ವೇಪಿ ಪಂಡಿತಾಃ ಸ್ವಸ್ಯಾನುಷ್ಠಾನ ಸಮಯೇ ಮುನಯೋಪಿ ನ ಪಂಡಿತಾಃ ಅಂತ. ಇನ್ನೊಬ್ಬರಿಗೆ ಉಪದೇಶ ಮಾಡಬೇಕಾದ್ರೆ ಎಲ್ಲ ಜನರು ಕೂಡ ದೊಡ್ಡ ಪಂಡಿತರ ಸ್ಥಾನದಲ್ಲಿ ಕಾಣಿಸ್ತಾರೆ.
ಆದರೆ ಆ ಉಪದೇಶವನ್ನು ಅನುಷ್ಠಾನಕ್ಕೆ ತರುವ ವಿಷಯದಲ್ಲಿ ಮುನಿಗಳು ಕೂಡ ಅಪಂಡಿತರಾಗ್ತಾರೆ ಅಂತ ಹೇಳುವಂಥ ಒಂದು ಸುಭಾಷಿತ. ಅರ್ಥಾತ್ ಜ್ಞಾನವನ್ನು 1,000 ಜನ ಪಡೆದುಕೊಳ್ತಾರೆ, ಅದರ ಅನುಷ್ಠಾನವನ್ನು ಒಬ್ಬನು ಮಾಡಿದರೂ ಕೂಡ ಆಶ್ಚರ್ಯ. ತಿಳುವಳಿಕೆಗೆ ಬೆಲೆ ಇದೆ ಅಂತ ಎಲ್ಲರೂ ತಿಳುವಳಿಕೆಯನ್ನು ಪಡೆದುಕೊಳ್ತಿದ್ದಾರೆ, ಆದರೆ ಅನುಷ್ಠಾನ ಯಾರಲ್ಲೂ ಇಲ್ಲದಂತೆ ಆಗಿದೆ. ಹಾಗಾಗಿ ನಾವು ಅನುಷ್ಠಾನವನ್ನು ಎಷ್ಟು ಹೆಚ್ಚು ಹೆಚ್ಚು ಮಾಡಿಕೊಳ್ತೇವೋ ಅಷ್ಟು ಬೇಗ ನಾವು ಸಮಸ್ಯೆಗಳಿಂದ ಮುಕ್ತರಾಗ್ತೀವಿ. ಇಷ್ಟೆಲ್ಲ ವಿಷಯವನ್ನು ನೀವು ಈಗ ಕೇಳಿದ ಮೇಲೆ ನಾನು ಮುಂದೆ ಹೇಳುವಂತೆ ನೀವು ಮಾಡಲೇಬೇಕು. ಆಗ ನಿಮ್ಮ ಸಮಸ್ಯೆಗಳಿಗೆ ಖಂಡಿತ ಪರಿಹಾರ ಸಿಗುತ್ತೆ. ಅದನ್ನು ನಾನಿಲ್ಲಿ ಸಂಕ್ಷೇಪವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಯಾಕೆ ಕಷ್ಟವನ್ನು ಅನುಭವಿಸ್ತಾ ಇದ್ದೀರಿ, ಯಾಕೆ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ ಅನ್ನೋದನ್ನು ನಿಮ್ಮಲ್ಲೇ ನೀವು ಒಳಹೊಕ್ಕು ಪ್ರಶ್ನೆಯನ್ನು ಮಾಡಿಕೊಳ್ಬೇಕು. ಏನು ಪಡೆದರೆ ನಿಮಗೆ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದನ್ನು ಕೂಡ ನೀವೇ ನಿರ್ಧಾರ ಮಾಡಬೇಕು. ಹಾಗಿದ್ದರೆ ನಿಮಗೆ ಏನು ಬೇಕು ಅನ್ನೋದನ್ನು ನಿರ್ಧಾರ ಮಾಡಿದ ಮೇಲೆ ಅದನ್ನು ಚಿತ್ರದ ಮೂಲಕ ನೀವು ಬರೆದಿಟ್ಕೊಳ್ಬೇಕು. ಚಿತ್ರವನ್ನು ನೋಡಿ ಇದು ನನಗೆ ಬೇಕು ಅಂತ ನೀವು ನಿರ್ದೇಶ ಮಾಡಬೇಕು. ಅಷ್ಟು ಸ್ಪಷ್ಟತೆ ನಿಮ್ಮ ಮನಸ್ಸಿನಲ್ಲಿ ಬರಬೇಕು. ಅನಂತರ ಗುರುರಾಯರ ಬಳಿ ತೆರಳಿ ನನಗೆ ಇದು ಬೇಕು ಅಂತ ನೀವು ಕೇಳಬೇಕು. ಅಷ್ಟಕ್ಕೆ ರಾಯರು ಅನುಗ್ರಹ ಮಾಡೋಲ್ಲ, ಅದಕ್ಕೆ ತಪಸ್ಸನ್ನು ಮಾಡಬೇಕು. ಅದಕ್ಕೆ ನಾನು ಹೇಳೋದು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ನೀವು ನಾಮಲೇಖನ ಮಾಡುವ ಸಂಕಲ್ಪವನ್ನು ಮಾಡಬೇಕು. ಅಷ್ಟೂ ಸಾಲಲ್ಲ, ನಿತ್ಯ ಬಿಡದೆ 20 ನಿಮಿಷಗಳ ಕಾಲ ಏಕಾಂತ ಕೊಠಡಿಯಲ್ಲಿ ಗುರುರಾಯರನ್ನ ಸ್ಮರಣೆ ಮಾಡ್ತಾ ಧ್ಯಾನ ಮಾಡಬೇಕು. ಆಗ 1 ಲಕ್ಷ ಬಾರಿ ನೀವು ಶ್ರೀರಾಘವೇಂದ್ರ ಅಂತ ಬರೆದು ಮುಗಿಸುವುದರಲ್ಲಿ ನೀವು ಅದೇನು ಚಿತ್ರ ಬರೆದಿಟ್ಟಿದ್ರಲ್ಲ ನನಗಿದು ಬೇಕು ಅಂತ, ಅದು ನಿಮಗೆ ಸಿಕ್ಕಿರುತ್ತೆ. ಅದು ಸಿಗೋದು ಕೇವಲ ರಾಯರ ಅನುಗ್ರಹದಿಂದ, ಬೇರೆ ಯಾವ ಶಕ್ತಿಯಿಂದಲೂ ಅಲ್ಲ. ಇದನ್ನೇ ಹೇಳೋದು, ನೀವು ಏನು ತಿಳಿದುಕೊಳ್ತೀರಿ ಅದನ್ನು ಅನುಭವಿಸಲು ಕಲಿಯಿರಿ. ನಿಮ್ಮ ಸಮಸ್ಯೆಯ ಪರಿಹಾರ ನಿಮ್ಮಲ್ಲೇ ಇರುತ್ತೆ, ಇನ್ನೊಬ್ಬರ ಬಳಿ ಹೋಗಿ ಪರಿಹಾರ ಮಾಡಿ ಅಂತ ಕೇಳಬೇಡಿ. ರಾಯರ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿ ಆ ಸಮಸ್ಯೆಗೆ ಪರಿಹಾರ ಖಂಡಿತ ರಾಯರು ನಿಮಗೆ ತೋರಿಸ್ತಾರೆ. ಇದೊಂದೇ ನಿಮಗಿರುವಂತಹ ದಾರಿ. ನಾನು ಇಷ್ಟು ಪರಿಪರಿಯಾಗಿ ಹೇಳಿದ್ರೂ ನೀವು ಈ ಕಾರ್ಯದಲ್ಲಿ ಪ್ರವೃತ್ತರಾಗದೆ ಪುನಃ ಮಾಹಿತಿಗಳನ್ನಷ್ಟೇ ನೀವು ಕಲೆಕ್ಷನ್ ಮಾಡ್ತಾ ಇದ್ರೆ, ಅಥವಾ ಸಿಕ್ಕ ಸಿಕ್ಕವರ ಬಳಿ ತೆರಳಿ ನಿಮ್ಮ ಪ್ರಾಬ್ಲಮ್ನೇ ಹೇಳ್ಕೊಳ್ತಾ ಕೂತಿದ್ರೆ, ನಿಮಗೆ ಇದು ಇಲ್ಲಿಯ ತನಕ ಏನೇನು ಪ್ರಾಬ್ಲಮ್ಗಳಿತ್ತು, ಏನೇನು ಸಮಸ್ಯೆಗಳಿತ್ತು, ಅವುಗಳು 100 ಪಟ್ಟು 1000 ಪಟ್ಟು ಹೆಚ್ಚಾಗುತ್ತವೆ. ಯಾಕೆ ಅಂದರೆ ನಿಮಗೆ ಪರಿಹಾರದಲ್ಲಿ ಶ್ರದ್ಧೆ ಇಲ್ಲ, ಪ್ರಾಬ್ಲಮ್ ಆಗೋದರಲ್ಲೇ ಶ್ರದ್ಧೆ ಅನ್ನೋದು ನಿರ್ಧಾರ ಆಗಿಬಿಡುತ್ತೆ. ಹಾಗಾಗಿ ನೀವು ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಮೊದಲು ನಿಮ್ಮ ಉದ್ದೇಶವನ್ನು ಸ್ಪಷ್ಟ ಮಾಡಿಕೊಳ್ಳಿ, ಅದನ್ನು ತಲುಪಲಿಕ್ಕೆ ನಿತ್ಯವೂ ಪ್ರಯತ್ನವನ್ನು ಮಾಡಿ, ಅದಕ್ಕಾಗಿ ತಪಶಕ್ತಿಯನ್ನು ಹೊಂದಿ, ಅದಕ್ಕೋಸ್ಕರ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಈ ವಿಷಯದಲ್ಲಿ ಉದಾಸೀನರಾಗಿ ಮಲಗಿಕೊಳ್ಳಬೇಡಿ. ಎದ್ದೇಳಿ, ನಿಮ್ಮ ಉದ್ದೇಶದ ಕಡೆ ದಾಪುಗಾಲು ಹಾಕಲು ಪ್ರಾರಂಭಿಸಿರಿ. ಇವತ್ತಿನ ದಿವಸ ರಾಮದುರ್ಗ ತಾಲೂಕಿನಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ತುಳಸಾ ವಾಸನ್ ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಮಂತ್ರವನ್ನು ಬರೆದಿದ್ದಾರೆ.
ರಾಯರ ನಾಮ ಲೇಖನ ಮಾಡಿ ಮುಗಿಸಿದ್ದೇನೆ. ಎಲ್ಲರೂ ರಾಯರ ನಾಮ ಲೇಖನ ಮಾಡಿರಿ. ಎಲ್ರಿಗೂ ರಾಯರ ಅನುಗ್ರಹ ಸಿಗಲಿ. ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಕೃಷ್ಣ ಅರ್ಪಣಮಸ್ತು.
ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಇತೋಪ್ಯತಿಶಯವಾದ ಸಮಸ್ತ ಸನ್ಮಂಗಳಗಳು ಪ್ರಾಪ್ತವಾಗಲಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.